Hello students, welcome to RHChemistry. ಒಂದು ಬಹಳ ಒಳ್ಳೆಯ ಖುಷಿಯ ವಿಚಾರ ಏನಂತಂದ್ರೆ, KEA director ಆದಂತಹ ಪ್ರಸನ್ನ ಸರ್ ಅವರು ಒಂದು ವೆರಿ ಗುಡ್ ಕ್ಲಾರಿಟಿಯನ್ನ ಎಲ್ಲಾ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ತಮ್ಮ ಒಂದು ವಿಡಿಯೋದ ಮೂಲಕ KEA vikasana ಎಂಬ ಯೂಟ್ಯೂಬ್ ಚಾನಲ್ ಅಲ್ಲಿ ನೀಡಿದ್ದಾರೆ. ದಯವಿಟ್ಟು ಎಲ್ಲ ಪಾಲಕರು ಮತ್ತು ವಿದ್ಯಾರ್ಥಿಗಳು ಆ ಒಂದು ವಿಡಿಯೋವನ್ನ ನೋಡಬೇಕು. ಆ ಒಂದು ವಿಡಿಯೋದ ಚಿಕ್ಕ ತುಣುಕನ್ನು ನಾನು ಇಲ್ಲಿ ತೋರಿಸ್ತೀನಿ ಈಗ. ನಾನು ಮೊನ್ನೆ ಕೂಡ ಒಂದು ವಿಡಿಯೋವನ್ನ ಮಾಡಿ ಹೇಳಿದ್ದೆ ನೈಟ್ ಅಲ್ಲಿ. ಯಾರೂ ಕೂಡ ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದ್ರೆ ಕೆಲವೊಂದಷ್ಟು ಇನ್ಸ್ಟಿಟ್ಯೂಷನ್ಸ್ ಗಳಾಗಿರ್ಬೋದು ಅಥವಾ ಕೆಲವೊಂದಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮ ಯೂಟ್ಯೂಬರ್ಸ್ ಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಏನು ಮಾಡ್ತಾ ಇದ್ರು ಅಂತ ಅಂದ್ರೆ, ತಮಗೆ ಮನಸ್ಸಿಗೆ ಬಂದ ರೀತಿಯಲ್ಲಿ KEA ಅವರು ಹೇಳಿರೋದನ್ನ ಇಂಟರ್ಪ್ರಿಟೇಷನ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಇದು ಕಂಪಲ್ಸರಿ, ಇದು ಹಿಂಗ್ ಮಾಡ್ಲೇಬೇಕು, ಹಂಗ್ ಮಾಡ್ಲೇಬೇಕು ಅಂತ ಹೇಳಿ ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೊಡ್ತಾ ಇದ್ರು, ಹೌದಾ? ಅವಾಗಲೂ ಕೂಡ ನಾನು ಹೇಳಿದ್ದೆ, ನಿಮ್ಮ ಒಂದು KEA application form ಏನಿದೆ ಅದರಲ್ಲಿ CET ಅನ್ನ ಬರೆಯುತ್ತೀರಾ ಅಂತ ಕೇಳಿದಾಗ ಎಸ್ ಅಂತ ಹಾಕ್ಬಿಟ್ಟು PCM, PCBನೋ PCMBನೋ ಒಂದು ಸೆಲೆಕ್ಟ್ ಮಾಡ್ತೀರಿ. ಅದನ್ನ ಮಾಡಿದ ಮೇಲೆ ನೀವೇನಾದ್ರೂ NEET ಕೌನ್ಸಿಲಿಂಗ್ ಅಲ್ಲೂ ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ UG NEET ಅಂತ ಹಾಕ್ಲೇಬೇಕು ಅನ್ನೋ ಕಂಪಲ್ಷನ್ ಇಲ್ಲ ಅಂತಾನೂ ಕೂಡ ನಾನು ಹೇಳಿದ್ದೆ, ರೈಟ್? ಅದನ್ನೇ ಕೂಡ ಈ ಒಂದು ವಿಡಿಯೋದಲ್ಲಿ ಅವ್ರು ಹೇಳಿರುವಂತದ್ದು. ಹಾಗೆ ಯಾರಾದ್ರೂ ಈಗ ಆಲ್ರೆಡಿ ಹಾಕಿದ್ರೆ, UG NEET ಅಂತ ಹಾಕಿದ್ರೆ, ಹಾಕಿದ್ರೆ ಏನೋ ದೊಡ್ಡ ಮಹಾ ತಪ್ಪು ಅಂತನೂ ಏನು ಇಲ್ಲ ಅಂತನೂ ಕೂಡ ನಾನು ಹೇಳಿದ್ದೆ. ಅದನ್ನೇ KEA director ಅವರು ಕೂಡ ಗೊಂದಲವನ್ನ ಪರಿಹಾರ ಮಾಡಿದ್ದಾರೆ. ಅವರಿಗೆ ಒಂದು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಪ್ರಸನ್ನ ಸರ್ ಅವರಿಗೆ. ಸ್ವಲ್ಪ ಈ ಒಂದು ಕನ್ಫ್ಯೂಷನ್ ಏನಿತ್ತು ಎಲ್ಲರಿಗೂ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಬಹಳ ಸಿಂಪಲ್ ವರ್ಡ್ಸ್ ಗಳಲ್ಲಿ ಹೇಳಿರುವಂತದ್ದು. ನೀವು ಈ ಒಂದು ವಿಡಿಯೋದ 4ನೇ ನಿಮಿಷದಿಂದ ನೀವು ನೋಡಿದ್ರು ಸಾಕು, ನಿಮಗೆ ಅರ್ಥ ಆಗ್ತದೆ. ಯಾರ್ಯಾರು ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ KCET ಬರೆಯುತ್ತೀರಾ ಅಂತ ಕೇಳಿದಾಗ ಎಸ್ ಅಂತ ಕೊಟ್ಟು PCMB ಅಂತ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಿದ್ರೂ ಕೂಡ ನೀವು NEET ಕೌನ್ಸಿಲಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾಕಂದ್ರೆ ಏನ್ ಮಾಡ್ತಾರೆ ಅಂದ್ರೆ, NEET ಎಕ್ಸಾಮಿನೇಷನ್ ರಿಸಲ್ಟ್ ಬಂದ ಮೇಲೆ KEA ಅವರು ಒಂದು ಲಿಂಕ್ ಅನ್ನ ಕೊಟ್ಟುಬಿಟ್ಟು NEET ರಿಸಲ್ಟ್ ಅನ್ನ ಎಂಟ್ರಿ ಮಾಡೋದಕ್ಕೆ ಹೇಳ್ತಾರೆ. ಆವಾಗ ನೀವು ಎಂಟ್ರಿಯನ್ನ ಏನು ಮಾಡ್ತೀರಿ, ಅದಾದ ಮೇಲೆ ನೀವು NEET ಕೌನ್ಸಿಲಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅರ್ಹತೆಯನ್ನ ಪಡಿತೀರಿ. ಹಾಗಂತೇಳಿ ಇದರಲ್ಲಿ UG NEET ಅನ್ನ ಹಾಕ್ಲೇಬೇಕು ಅಥವಾ ಹಾಕಿದ್ರೆ ಏನಾದ್ರೂ ತೊಂದರೆ ಆಗ್ತದ, ಎರಡೂ ಕೂಡ ತಪ್ಪು. ಅಂದ್ರೆ ಹಾಕಿದ್ರೂ ಕೂಡ ಪ್ರಾಬ್ಲಮ್ ಇಲ್ಲ, ಅಂಥವರಿಗೂ ನೀವೇನು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಾನು ಹಾಕ್ಬಿಟ್ಟಿದ್ದೀನಿ, ನನಗೆ ರಿಸಲ್ಟ್ ಬರೋದಿಲ್ಲ. ಕೆಲವೊಂದಷ್ಟು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳಾದಂತ ದಾವಣಗೆರೆಯಲ್ಲಿ ಇದ್ದಿದ್ದಾಗಿರ್ಬೋದು ಅಥವಾ ಮಂಗಳೂರಲ್ಲಿ ಇದ್ದಿದ್ದಾಗಿರ್ಬೋದು, ಅವರೇನು ಹೇಳಿದ್ರೆ ಅಥವಾ ಅದನ್ನ ಮಾಡಿಸ್ತಾ ಇದ್ರು, ಅದು ಕೂಡ ಪ್ರಾಬ್ಲಮ್ ಇಲ್ಲ. ಹಾಗಂತೇಳಿ ಕೆಲವೊಂದಷ್ಟು ಇನ್ಸ್ಟಿಟ್ಯೂಷನ್ಗಳು ಹೇಳಿರುವ ಹಾಗೆ ಅಥವಾ ಕೆಲವೊಂದಷ್ಟು ಯೂಟ್ಯೂಬರ್ಸ್ಗಳು ಹೇಳುವ ಹಾಗೆ UG NEET ಅನ್ನ ಕಂಪಲ್ಸರಿಯಾಗಿ ಹಾಕಿದ್ರೆ ಮಾತ್ರ ನೀವು NEET ಕೌನ್ಸಿಲಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಬಿಡ್ತಾರೆ. ಆ ರೀತಿಯ ಆತಂಕವೂ ಬೇಡ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ KEA director ಅವರು ತಮ್ಮ ವಿಕಾಸನ ಚಾನೆಲ್ ನಲ್ಲಿ ಹೇಳಿರುವಂತದ್ದು ಬಹಳ ಖುಷಿಯಾಗಿದೆ. KEA ಅವರ ಕಡೆಯಿಂದ ಈ ರೀತಿಯ CLARIFICATION ಬಂದ್ಬಿಟ್ರೆ ಯಾವ ವಿದ್ಯಾರ್ಥಿಗಳು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಯಾವುದೇ ಯೂಟ್ಯೂಬರ್ಸ್ಗಳು ಅಥವಾ ಬೇರೆ ಮನುಷ್ಯ ಬೇರೆ ಅದರ್ ಪೀಪಲ್ ನಿಮಗೇನಾದ್ರೂ ಮಿಸ್ಗೈಡ್ ಮಾಡೋದಕ್ಕೆ ಸಾಧ್ಯ ಮಾಡಿದ್ರು ಕೂಡ ನೀವು KEA website ಅಲ್ಲಿ ಅದು ಇಲ್ಲ, ಅಥವಾ KEA Twitter ಅಲ್ಲಿ ಅದು ಇಲ್ಲ, ಅಥವಾ KEA vikasana channel ನಲ್ಲಿ ಅದನ್ನು ಕೊಟ್ಟಿಲ್ಲ ಅಂತ ಹೇಳಿ you can support that. So ಅಷ್ಟರ ಮಟ್ಟಿಗೆ KEA vikasana channel ಅಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. 9 ನಿಮಿಷದ ವಿಡಿಯೋ ಇದೆ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಅದರ ಜೊತೆಗೆ ಎರಡನೇದಾಗಿ, ಯಾರ್ಯಾದ್ರೂ ತಮ್ಮ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಕೆಟಗರಿಯನ್ನ ಕ್ಲೇಮ್ ಮಾಡಿಲ್ಲ, ಸ್ಪೆಷಲ್ ಕೆಟಗರಿಯನ್ನ ಕ್ಲೇಮ್ ಮಾಡಿಲ್ಲ, ಅಥವಾ ಅವರಿಗೆ ಸರ್ಟಿಫಿಕೇಟ್ಗಳು ಮುಂದೆ ಸಿಗುವಂತ ಚಾನ್ಸಸ್ ಇದೆ, ಅಂತವರಿಗೆ ಕ್ಲೇಮ್ ಮಾಡೋದಕ್ಕೂ ಕೂಡ ಎಕ್ಸಾಮಿನೇಷನ್ ಆದ ಮೇಲೆ 10 ದಿವಸ ಸಮಯವನ್ನು ಕೊಟ್ಟುಬಿಟ್ಟು ಕ್ಲೇಮ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತೀನಿ ಅಂತಲೂ ಕೂಡ ಹೇಳಿರುವಂತದ್ದು. ಅದಕ್ಕಾಗಿ ನೀವು ಯಾರೂ ಕೂಡ ಆತಂಕವನ್ನು ಪಡುವಂತ ಅವಶ್ಯಕತೆ ಇಲ್ಲ. ಯಾರು ಪ್ರೆಸೆಂಟ್ ಸೆಕೆಂಡ್ PUC ಅಲ್ಲಿ ಇದ್ದೀರಿ, ನೀವು ನಿಮ್ಮ ಎಕ್ಸಾಮಿನೇಷನ್ ನ ಸೀರಿಯಸ್ ಆಗಿ ಬರೀರಿ ಅಷ್ಟೇ, ರೈಟ್? ಅದರ ಜೊತೆಗೆ ಇನ್ನು ವೆರಿಫಿಕೇಶನ್ಗೆ ಆಗಿರುವಂತಹ ಗೊಂದಲವನ್ನು ಕೂಡ ಕ್ಲಿಯರ್ ಮಾಡಿದ್ದಾರೆ. ಈಗ ಸೆಕೆಂಡ್ PUC exam ನಡೀತಾ ಇರ್ತದೆ, ಪ್ರಿನ್ಸಿಪಲ್ಗಳು ಬ್ಯುಸಿ ಇರ್ತಾರೆ, ನಿಮ್ಮನ್ನ ಎಂಟರ್ಟೈನ್ ಮಾಡದೇ ಇರಬಹುದು. ಅಂತ ಸಂದರ್ಭದಲ್ಲಿ ಈಗ 24ನೇ 25ನೇ ತಾರೀಕಿನೊಳಗೆ ಮಾಡಿಸ್ಕೊಳ್ಬೇಕು ಅನ್ನೋ ಕಂಡೀಷನ್ ಇರಲಿಲ್ಲ. ಮುಂದೆ ಮಾರ್ಚ್ 1ರ ಒಳಗಾಗಿ ಮಾಡಿಸ್ಕೊಳ್ಬೇಕು ಅಥವಾ ಮಾರ್ಚ್ 25ರ ಒಳಗಾಗಿ ಮಾಡಿಸ್ಕೊಳ್ಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಬೇಡ. ಎಕ್ಸಾಮಿನೇಷನ್ ಒಳಗಡೆ ನೀವು ಯಾವಾಗಾದ್ರೂ ಹೋಗಿ ಪ್ರಿನ್ಸಿಪಲ್ ಹತ್ರ ಫ್ರೀ ಇದ್ದಾಗ ವೆರಿಫಿಕೇಶನ್ ಮಾಡಿಸ್ಕೊಂಡು ಬರಬಹುದು ಅಂತನೂ ಕೂಡ ಕ್ಲಿಯರ್ ಕಟ್ ಆಗಿ KEA director ಅವರು ಹೇಳಿರುವಂತದ್ದು. ಬಹಳ ಖುಷಿ ಆಯ್ತು ಅವರ ವಿವರಣೆಯನ್ನ ಕೇಳ್ಬಿಟ್ಟು. ನನ್ನ ಚಾನೆಲ್ನಲ್ಲೂ ನಿಮ್ಮನ್ನ ಮಿಸ್ಗೈಡ್ ಮಾಡುವಂತಹ ಯಾವುದೇ ಉದಾಹರಣೆಗಳು ಸಿಗೋದಿಲ್ಲ, ಯಾಕಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಆಗಿ ನಾನು ನಿಮಗೆ ಹೇಳ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೆನ್ಯೂನ್ ಆಗಿ ನಿಮಗೆ ನಿಮ್ಮ ಆತಂಕವನ್ನು ದೂರ ಮಾಡುವಂತಹ ಕೆಲಸವನ್ನ ನಾವು ಮಾಡ್ತೀವಿ ಹೊರತು ನಿಮ್ಮನ್ನ ಆತಂಕದಲ್ಲಿ ತಳ್ಳುವಂತ ಕೆಲಸವನ್ನ ನಾವು ಯಾವಾಗಲೂ ಮಾಡೋದಿಲ್ಲ. ಅದು ಕಂಪಲ್ಸರಿ, ಇದು ಏನೂ ಇಲ್ಲ. ನಾನು ಮೊದಲಿಂದಲೂ ಹೇಳ್ತಾ ಇದ್ದೀನಿ, ನೀವು 600 ರುಪೀಸ್ ಪೇ ಮಾಡಿ ಒಂದು CET application ಅನ್ನ ಹಾಕಿದ್ದೀರಿ ಅಂತ ಅಂದ್ರೆ, ಅದರಲ್ಲಿ CET under ನೀವು PCMB ಆದ್ರೂ ಸೆಲೆಕ್ಟ್ ಮಾಡಿ, NEET ಆದ್ರೂ ಸೆಲೆಕ್ಟ್ ಮಾಡಿ, ಮಾಡದೇ ಇರಿ, you are eligible for the counselling in Karnataka for all the courses including UG, NEET, AYUSH, medical, dental. ಅದನ್ನೇ KEA director ಅವರು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದು. ಆ ಒಂದು ಸ್ಮಾಲ್ ತುಣುಕನ್ನು ಮಾತ್ರ ನಿಮಗೆ ನಾನು ನಿಮಗೆ ತೋರಿಸ್ತೀನಿ, ಅದರ ಜೊತೆಗೆ ವಿಡಿಯೋವನ್ನು ಎಂಡ್ ಮಾಡೋಣಂತೆ. ಮತ್ತೆ ಯಾರಾದ್ರೂ ಕ್ಲೇಮ್ ಅನ್ನ ಮಾಡಿಲ್ಲ, ರಿಸರ್ವೇಶನ್ ಕ್ಲೇಮ್ ಮಾಡಿಲ್ಲ, RD number ಹಾಕಿಲ್ಲ, ಏನೇ ಇದ್ರೂ ಕೂಡ KEA ಅವರು ಅವಕಾಶವನ್ನು ಮಾಡಿಕೊಡ್ತಾರೆ. ಮತ್ತೆ ಅವಕಾಶವನ್ನು ಮಾಡಿಕೊಟ್ಟ ಮೇಲೆ ಸ್ಪೆಷಲ್ ಕ್ಯಾಟಗರಿ ಅವರಿಗೆ, PH students ಗಳಿಗೆ, ಅಂದ್ರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಸ್ಟೂಡೆಂಟ್ಗಳಿಗೆ, ಕ್ಲಾಸ್ B, C, D ವಿದ್ಯಾರ್ಥಿಗಳಿಗೆ KEAಗೆ ಕರೆದು ಬಿಟ್ಟು ನಿಮಗೆ ವೆರಿಫಿಕೇಶನ್ ಅನ್ನ ಮಾಡ್ತಾರೆ. ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಈಗ ಕ್ಲಾಸ್ C ಅಥವಾ D ಅಥವಾ B ವಿದ್ಯಾರ್ಥಿಗಳಿಗೆ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಕ್ಲೇಮ್ ರಿಪೋರ್ಟ್ ಅಲ್ಲಿ ಕ್ಲೇಮ್ಡ್ ಬಟ್ not verified ಅಂತ ಇದ್ರೆ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. KEA ಅವರು ನಿಮಗೆ ಬೆಂಗಳೂರಿಗೆ ಕರೆದು ಬಿಟ್ಟು ವೆರಿಫಿಕೇಶನ್ ಅನ್ನ ಮಾಡ್ತಾರೆ, ರೈಟ್? ಇದರಿಂದ ಎಲ್ಲಾ ಗೊಂದಲಗಳು ದೂರ ಆಗಿದೆ ಅಂತ ಅನ್ಕೋತೀನಿ. Thank you for watching. Have a nice day.
ಯಾರು CETಗೆ ಅರ್ಜಿಯನ್ನ ಹಾಕ್ತೀರಾ, CET ಪರೀಕ್ಷೆಯನ್ನ ಬರೀತೀರಾ, ನೀವು ಅಲ್ಲಿ ಸಬ್ಜೆಕ್ಟನ್ನು ಟಿಕ್ ಮಾಡ್ತೀರಾ. PCM, PCB or PCMB 4 subject ಬರೀತೀರಾ ಅಂತೇಳಿ. NEET ಎಕ್ಸಾಮ್ ಸಹ ತಾವು ಬರೀತೀರಾ. ಮುಂದಿನ ದಿನಗಳಲ್ಲಿ ಮೆಡಿಕಲ್ ಸೀಟು ಮತ್ತೆ ಆಯುಷ್ ಮತ್ತೆ ಯೋಗ ಅಂಡ್ ನ್ಯಾಚುರೋಪತಿ ಈ ಕೆಲವು NEET ಆಧಾರದ ಮೇಲೆ ಏನು ಸೀಟ್ ಹಂಚಿಕೆ ಮಾಡುವಂಥದ್ದು ಇರುತ್ತೆ. ಅವರು NEET ಪರೀಕ್ಷೆ ತಗೊಳ್ತಾ ಇದ್ದೀರಾ ಅಂತ ನಮ್ಮಲ್ಲಿ ಅಪ್ಲಿಕೇಶನ್ ಅಲ್ಲಿ ಬರುತ್ತೆ, ಅದನ್ನ ಸಹ ತಾವು ಟಿಕ್ ಮಾಡಬೇಕು. ಅಲ್ಲಿಗೆ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಅದು. ಈಗ NEET ಅರ್ಜಿ ಮಾತ್ರ ಬರಿತೀವಿ ಅಂತಂದವರು CET ಬರಿಬೇಕು ಅಂತ ಹೇಳ್ಬೇಕಾ? ಅಗತ್ಯ ಇಲ್ಲ. CET ಮಾತ್ರ ನಾವು ಬರಿತೀವಿ ಅಂತನ್ನುವಂಥವ್ರು ನೀಟಿಗೂ ಸಹ ನಾವು ಟಿಕ್ ಮಾಡ್ಬೇಕಾ? ಅಗತ್ಯ ಇಲ್ಲ. ಕೆಲವರು ಬರೀ ಇಂಜಿನಿಯರಿಂಗ್ ಮಾಡಬೇಕು ಅಂತ ಇರುತ್ತೆ, ನಿಮ್ದು ಸ್ಪಷ್ಟ ಗುರಿ ಇರುತ್ತೆ, ತಾವು CET tick ಮಾಡಿ CET ಪರೀಕ್ಷೆಯನ್ನು ಬರೀರಿ, ನಾವು ಅದರ ಆಧಾರದ ಮೇಲೆ ನಿಮಗೆ ಸೀಟ್ ಅಲಾಟ್ ಮಾಡ್ತೀವಿ. ಹಾಗಾಗಿ ಆಮೇಲೆ ಇನ್ನೂ ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಕೆಲವರು NEET ಪರೀಕ್ಷೆಯನ್ನ ಬರೆಯುವಂಥವ್ರು ಒಂದು ವೇಳೆ ಅಪ್ಲಿಕೇಶನ್ನಲ್ಲಿ ನೀಟನ್ನು ನಾವು ಟಿಕ್ ಮಾಡಿಲ್ಲ ಅಂತಂದ್ರೆ ತಾವು ಚಿಂತೆ ಮಾಡುವ ಅಗತ್ಯ ಇಲ್ಲ. CET ಬರೆಯುವಂಥವ್ರು ಮಾತ್ರ ನೀವು CET subject ಅನ್ನು ಹಾಕಿದ್ದೀರಾ ಅಂತನ್ನುವಂಥದ್ದು ಮಾತ್ರ ನೋಡಿ. ಯಾಕೆಂದ್ರೆ ಈ ಅಪ್ಲಿಕೇಶನ್ ನಾವು ನಿಮಗೆ CET ಪರೀಕ್ಷೆ ಕೊಡುವಂಥದ್ದು ನಮ್ಮ ಅತ್ಯಂತ ಮೊದಲ ಒಂದು ಜವಾಬ್ದಾರಿಯಾಗಿದೆ. CET exam ನಂತರ NEET ವಿದ್ಯಾರ್ಥಿಗಳು ಯಾರಾದ್ರೂ ರಿಜಿಸ್ಟರ್ ಮಾಡಿಲ್ಲ ನಾವು, ಬಟ್ ಈಗ ನಾವು ರಿಜಿಸ್ಟರ್ ಮಾಡಬೇಕು ಅಂತಂದ್ರೆ ನಾವು ಮತ್ತೊಮ್ಮೆ ನಿಮಗೆ ಅವಕಾಶ ಕೊಡ್ತೀವಿ. ಆವಾಗ ನೀವು ನೀಟ್ಗೋಸ್ಕರ ರಿಜಿಸ್ಟರ್ ಮಾಡ್ಕೊಳ್ಬೋದು. ಮತ್ತೆ NEET ರಿಸಲ್ಟ್ ಬಂದಾದ್ಮೇಲೆ ನೀವು NEET ರಿಜಿಸ್ಟರ್ ನಂಬರ್ ಹಾಕ್ತು ಅಂತಂದ್ರೆ ನಮಗೆ ನೀಟಿಂದನೇ ನಿಮ್ದು ರ್ಯಾಂಕ್ ಅನ್ನು ನಮಗೆ ಕೊಡ್ತಾರೆ. ಅದರ ಆಧಾರದ ಮೇಲೆ ನಿಮ್ಮನ್ನ ಸೀಟು ಅಲಾಟ್ಮೆಂಟ್ಗೆ ನಾವು ಪರಿಗಣಿಸ್ತೀವಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕಿಲ್ಲ, ಇವತ್ತು ಲಾಸ್ಟ್ ಡೇಟ್ ಆಗಿದೆ, NCLC certificate ನಮಗೆ ಇನ್ನೂ ಕೊಟ್ಟಿಲ್ಲ, ಲಾಸ್ಟ್ ಡೇಟ್ ಆಗ್ಬಿಟ್ಟಿದೆ, ನನಗೆ ರಿಸರ್ವೇಷನ್ ಇಂದ ನಾನು ತಪ್ಪು ಹೋಗ್ಬಿಡ್ತೀನಿ, ದಯಮಾಡಿ ನೀವು ಚಿಂತೆ ಮಾಡಬೇಡಿ. ನಾವು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಿಮಗೋಸ್ಕರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಿರಂತರವಾಗಿ ನಾವು ಚಿಂತನೆ ಮಾಡ್ತಿರ್ತೀವಿ. ದಯಮಾಡಿ ನೀವು ಪರೀಕ್ಷೆ ಎಲ್ಲ ಮುಗಿಸ್ಕೊಳ್ಳಿ. ಪರೀಕ್ಷೆ ನಂತರ ಸಹ ನಾವು ಎಡಿಟ್ ಆಪ್ಷನ್ ಅನ್ನು ಕೊಟ್ಟಾಗ ಸಹ ನೀವು ಅಪ್ಡೇಟ್ ಮಾಡಬಹುದು. ಇದಕ್ಕೆ ಏನು ಈಗ ನಾವು ಇವತ್ತೇನು ಲಾಸ್ಟ್ ಡೇಟ್ ಮಾಡಿದೀವಿ, ನಾವು ನಿಮ್ದು ಡೇಟಾ ತಗೊಂಡ್ಬಿಟ್ಟು ನಿಮಗೆ ಪರೀಕ್ಷೆ ಕೊಡುವಂಥದ್ದಕ್ಕೆ ನಾವು ಸಿದ್ಧತೆಯನ್ನ ಮಾಡ್ಕೊಂತೀವಿ, ನಿಮಗೆ ಪರೀಕ್ಷೆಯನ್ನ ಕೊಡ್ತೀವಿ. ಯಾವುದೋ ರಿಸರ್ವೇಷನ್ ಹಾಕಿಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಲ್ಲ, ರಿಸರ್ವೇಷನ್ ನಾನು ಕ್ಲೈಮ್ ಮಾಡಿದ್ದೆ, ಅದು ಏನೋ ರಿಫ್ಲೆಕ್ಟ್ ಆಗಿಲ್ಲ ತಾಂತ್ರಿಕ ದೋಷದಿಂದ, don't worry. ಪರೀಕ್ಷೆ ಮುಗಿಲಿ, ನಿಮಗೆ 10 ಡೇಸ್ ನಾನು ಟೈಮ್ ಕೊಡ್ತೀನಿ. ಆ ಟೈಮಲ್ಲಿ ನೀವು ಮತ್ತೊಮ್ಮೆ ಎಲ್ಲ ಪ್ರಾಪರಾಗಿ ಅಪ್ಡೇಟ್ ಮಾಡ್ಕೊಂಡ್ವಂತ್ರಿ. ನಿಮ್ಮ ರಿಸರ್ವೇಷನ್ನು ಇದೆಲ್ಲದೂ ನಮಗೆ ಬೇಕಾಗಿರುವಂಥದ್ದು ನಿಮ್ಮ ಸೀಟ್ ಅಲಾಟ್ಮೆಂಟಿಗೋಸ್ಕರ. ಹಾಗಾಗಿ ಪರೀಕ್ಷೆ ಆಗುತ್ತೆ, ಪರೀಕ್ಷೆ ಆದಮೇಲೆ ನಿಮಗೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬರೋದ್ರೊಳಗಡೆ ನಮಗೆ ಸಾಕಷ್ಟು ಸಮಯ ಇದೆ, ಅಲ್ಲಿ ನಾವು ನಿಮಗೆ ಅವಕಾಶ ಕೊಡ್ತೀವಿ.